Hi everyone, welcome back to my vlogs. ನಾವಿವಾಗ ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಸಕಲೇಶಪುರ ಕೂಡ ನಾವು ರೀಚ್ ಆಗಿದ್ವಿ. ಆ್ಯಂಡ್ ಶಿವಸೂರ್ಯದಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಟೇಸ್ಟು ಮತ್ತು ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾವು ಮಾರ್ನಿಂಗ್ 6:30ಗೆ ಮನೆ ಬಿಟ್ಟಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಬ್ರೇಕ್ ಕೊಡಲೇ ಇಲ್ಲ. ಸೊ ಎವ್ರಿ ಟೈಮ್ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡಾಗ ಅಲ್ಲಿ ಇಲ್ಲಿ ಅಂತ ಬ್ರೇಕ್ ಕೊಟ್ಕೊಂಡು ಬ್ರೇಕ್ಫಾಸ್ಟಿಗೆ ತುಂಬ ಟೈಮ್ ಹಾಳು ಮಾಡ್ತಾಯಿದ್ವಿ. ಸೊ ಹಾಗಾಗಿ ನಾವು ರೀಚ್ ಆಗಬೇಕಾಗಿರೋ ಟೈಮ್ಗಿಂತ ತುಂಬ ಟೈಮ್ ಆದಮೇಲೆ ರೀಚ್ ಆಗ್ತಾಯಿದ್ವಿ. ಸೊ ಹಾಗಾಗಿ ಈ ಸಲ ಹಂಗಾಗೋದು ಬೇಡ ಅಂತ ಮಾರ್ನಿಂಗ್ ಬೇಗನೆ ಬಿಟ್ವಿ ಮತ್ತು ಮಧ್ಯದಲ್ಲಿ ಎಲ್ಲೂ ಬ್ರೇಕ್ ಕೊಡಲೇ ಇಲ್ಲ. ಸೊ ಸಕಲೇಶ್ಪುರದಲ್ಲೇ ಟಿಫನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಇಲ್ಲೇ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟು Resort ಬುಕ್ ಮಾಡಿದ್ದೀವಿ. ಸೊ ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಆ್ಯಂಡ್ ಆನ್ the way ಒಂದು ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ನನ್ನ ತಮ್ಮ ಹೇಳಿದ್ದೆ. ಸೊ ಹಾಗಾಗಿ ಅದನ್ನು ನೋಡಿಕೊಂಡು ನೆಕ್ಸ್ಟು ರೆಸಾರ್ಟ್ಗೆ ಹೋಗ್ತೀವಿ. ಸೊ ನಾವಿವಾಗ ಹೋಗ್ತಿರೋ ಪ್ಲೇಸ್ ಆ್ಯಂಡ್ Resort ಎರಡು ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಹಾಂ.
ಈಗ ನಾವು ಪಟ್ಲ ಬೆಟ್ಟ ವ್ಯೂ ಪಾಯಿಂಟಿಗೆ ಬಂದಿದ್ವಿ. ಸೊ ಅದು ಏನೂ ಇಲ್ಲ, ನಾರ್ಮಲಾಗಿರುತ್ತೆ, ಹೋಗಿ ಬರ್ಬೋದು ಅಂತ ಅಂದ್ಕೊಂಡ್ವಿ. ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು ಇದು ಟ್ರೆಕ್ಕಿಂಗ್ ಪ್ಲೇಸ್ ಅಂತ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಆ ನೇಚರ್ ಮಧ್ಯೆ ಆ ವ್ಯೂ ಎಷ್ಟು ಚೆನ್ನಾಗಿತ್ತು, ನಮಗಷ್ಟೇ ಕಷ್ಟ ಆಗ್ತಿತ್ತು ಇದನ್ನು ಹತ್ತೋದು. ಇದೊಂಥರ ಟ್ರೆಕ್ಕಿಂಗೇ ಆಗೋಗ್ಬಿಡ್ತು. ಇದೊಂದು ಅನ್ಪ್ಲಾನೆಡ್ ಟ್ರೆಕ್ಕಿಂಗ್ ಥರ ಇತ್ತು ನಮಗೆ. ಅದರೊಳಗೂ ಈ ಮಕ್ಕಳನ್ನೆಲ್ಲ ಕರ್ಕೊಂಡೋಗೋದು ಅಂದರೆ ತುಂಬಾ ಕಷ್ಟ. ನಾನೇನೂ ಎತ್ಕೊಳ್ಳಿಲ್ಲ, ನನ್ನ ತಮ್ಮ ನಮ್ಮ ಮನೆಯವರೇ ಅವಳನ್ನು ಎತ್ಕೊಂಡರು. ಅಂದರೆ ಆಲ್ಮೋಸ್ಟ್ ನನ್ನ ತಮ್ಮನೇ ಜಾಸ್ತಿ ಎತ್ಕೊಂಡಿದ್ದ ಅವಳನ್ನು. ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ಹತ್ತುವಾಗಂತೂ, ಒಂಥರ ಲೈಕ್ ಟ್ರೆಕ್ಕಿಂಗ್ ಹೋಗೋ ಥರನೇ ಫೀಲ್ ಆಗ್ತಿತ್ತು. ಅದ್ರ ಜೊತೆ ಆ ಮಳೆ, ಆ ಫಾಗು, ಆ ಗಾಳಿ, ಎಷ್ಟೇ ಟ್ರೈ ಮಾಡಿ ಮೇಲೆ ಹತ್ತೋಣ ಅಂತ ಅಂದ್ಕೊಂಡ್ರು ಆ ಗಾಳಿ ಫುಲ್ಲು ತಳ್ತಾ ಇತ್ತು. ಆ ತಳ್ಳೋ ಇದಕ್ಕೆ ಎಲ್ಲಿ ಬಿದ್ದೋಗ್ಬಿಡ್ತೀವಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಫಾಗ್ ಕೂಡ ನಮ್ಮ ಮಧ್ಯೆ ಒಂಚೂರು ಡಿಸ್ಟೆನ್ಸ್ ಇದ್ರೂ ನಾವು ಒಬ್ರಿಗೊಬ್ರು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಫಾಗ್ ಇತ್ತು, ಸಿಕ್ಕಾಪಟ್ಟೆ ಗಾಳಿ. ಮತ್ತು ಮೇಲೆ ಹೋಗೋಷ್ಟೊತ್ತಿಗೆ ಫುಲ್ಲು ಮಳೆ ಬಂದುಬಿಡ್ತು. ನನ್ನ ಮಗಳಂತೂ ಫುಲ್ಲು ನೆಂದು ಒಂಥರ ಅವಳು ನಡುಗ್ತಿದ್ಲು. ಸೊ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಭಯ ಆಯಿತು. ನಾವು ಅಂದ್ಕೊಂಡ್ವಿ ಸ್ವಲ್ಪ ಮಳೆ ಎಲ್ಲ ನಿಂತ ಮೇಲೆ ಚೆನ್ನಾಗಿರುತ್ತೆ, ಸೊ ಫೋಟೋಸ್ ಎಲ್ಲ ತೆಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆ ಮಳೆ ನಿಲ್ತಾನೆ ಇರಲಿಲ್ಲ. ಅದ್ರ ಜೊತೆ ಫಾಗಲ್ಲಿ ಯಾರು ಯಾರು ಅಂತಲೇ ಕಾಣಿಸ್ತಿರ್ಲಿಲ್ಲ, ಎಲ್ಲಿದ್ದೀವಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅದರೊಳಗೂ ಮಕ್ಕಳೆಲ್ಲ ಇದ್ರಲ್ವ, ಸೊ ಹಾಗಾಗಿ ಇಳಿದು ಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಆ ಮಳೆಗೆ ಫೋನ್ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ, ಇನ್ನೆಲ್ಲಿ ಫೋಟೋಸ್ ಎಲ್ಲ ತಕ್ಕೊಳ್ಳೋದು. ಸೊ ಎಷ್ಟು ನಿಧಾನಕ್ಕೆ ಹತ್ತಿದ್ವಿ ಅದನ್ನು. ಸೊ ಅಷ್ಟೇ ಬೇಗ ಅತ್ಲಾಗಿ ಇಳಿದ್ಬಿಟ್ವಿ, ಏಕೆಂದರೆ ಆಲ್ರೆಡಿ ನಾವು ಮಳೆಗೆಲ್ಲ ಫುಲ್ ಒದ್ದೆ ಆಗಿಬಿಟ್ಟಿದ್ವಿ. ಸೊ ಇನ್ನು ರೆಸಾರ್ಟ್ಗೆ ಬೇರೆ ಹೋಗಬೇಕಿತ್ತಲ್ವ, ಸೊ ಹಾಗಾಗಿ ಬೇಗನೆ ಇಳಿದ್ಬಿಟ್ಟು Resort ಕಡೆ ಹೊರಟ್ವಿ ನಾವು.
sakleshpura ಅಂತೂ ತುಂಬ ಮಳೆ ಇತ್ತು, ನಾವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿನೇ ಮಳೆ ಇತ್ತು. ಆ್ಯಂಡ್ ನಾವು ಯಾಕೆ sakleshpura ಪ್ಲ್ಯಾನ್ ಮಾಡಿದ್ವಿ ಸಡನ್ನಾಗಿ ಅಂದರೆ, ನನ್ನ ಮಗಳು ಬರ್ಡೇ ಇತ್ತು. ಸೊ ಆವತ್ತಿನ ದಿನ ನನ್ನ ಹಸ್ಬೆಂಡ್ಗೆ ರಜೆ ಇರಲಿಲ್ಲ. ಸೊ ಹಾಗಾಗಿ ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಮರುದಿನ ಸ್ಯಾಟರ್ಡೆ ಸಂಡೇ ಇರೋದ್ರಿಂದ ಸೊ ಆಚೆ ಎಲ್ಲಾದರೂ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನನ್ನ ಮಗಳು ಕಾರಲ್ಲಿ ಕೂತಾಗೆಲ್ಲ sakleshpura sakleshpura ಅಂತಿದ್ಲು. ಯಾಕೆ ಅಂದರೆ ಲಾಸ್ಟ್ ಮಂತ್ ನನ್ನ ಬರ್ಡೇ ಸಕಲೇಶ್ಪುರದಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಹಾಗಾಗಿ ಯಾವಾಗಲೂ ಅವಳು sakleshpura ಅಂತಲೇ ಹೇಳ್ತಾಯಿದ್ಲು. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಪ್ಲ್ಯಾನ್ ಮಾಡಿ ಓಕೆ ಒಂದು ರೆಸಾರ್ಟಲ್ಲಿ ಅವಳ ಬರ್ಡೇನೂ ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ ಆ್ಯಂಡ್ ನಾವು ಕೂಡ ಒಂದು ಚೇಂಜಸ್ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾವು sakleshpura ಪ್ಲ್ಯಾನ್ ಮಾಡಿದ್ವಿ.
ನಾವು ಹೋಗ್ತಿರೋ Resort ಬಂದು ಇದು kaarekoolu resort ಅಂತ ಹೇಳಿ. ಇದು ಸಕಲೇಶ್ಪುರದಿಂದ ಅರೌಂಡ್ 50 ಕಿಲೋಮೀಟರ್ ಬಿಸ್ಲೆ ಘಾಟ್ ಹತ್ರ ಬರುತ್ತೆ. ನೀವು ನೋಡ್ಬೋದು, ಮಡ್ ರೋಡ್ ಬರುತ್ತೆ, ಸ್ವಲ್ಪ ಆಫ್ ರೋಡಿಂಗ್ ಟೈಪ್ ಇರುತ್ತೆ.
ಸೊ ಇವಾಗ ರೆಸಾರ್ಟಿಗೆ ಬಂದಿದ್ದೀವಿ. ಸೊ ಇದೇ Resort ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ವೆದರ್ ಕೂಡ ಹಾಗೆ ಇತ್ತು, ಮಳೆ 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 ಮತ್ತು ಫಾಗು. ಸೊ ಇದೇ ಥರ ಇತ್ತು. ಕಂಪ್ಲೀಟ್ ಒಂಥರ ಜಂಗಲ್ ರೆಸಾರ್ಟೇ ಆಗೋಗ್ಬಿಟ್ಟಿದೆ ಅದು, ಅವ್ರ ಹೆಸರಿಟ್ಟಿರೋ ಥರನೇ. ಆ್ಯಂಡ್ ನಾವು ಇಲ್ಲೇ ಸ್ಟೇ ಆಗಿರೋದು. ರೂಮ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ನೇಚರ್ ಮಧ್ಯ ಈ ರೂಮಲ್ಲಿ ಸ್ಟೇ ಆದರೆ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿರತ್ತೆ. ಆ್ಯಂಡ್ ಇವಾಗ ಬನ್ನಿ ನಮ್ಮ ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ಓಪನ್ ಮಾಡಿದ ಕೂಡಲೇ ನಿಮ್ಗೆ ಅನ್ಸ್ಬೋದು ಇದೇನಿಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವು ಇಲ್ಲಿ ಬಂದು ಫ್ರೆಶ್ ಅಪ್ ಆಗಿ ಆ್ಯಂಡ್ ಲಂಚ್ ಟೈಮ್ ಕೂಡ ತುಂಬ ಆಗಿತ್ತು ಅಂತ ಹೋಗಿ ಲಂಚ್ ಕೂಡ ಮಾಡ್ಕೊಂಡು ಬಂದ್ವಿ. ಸೊ ಅದು ಯಾವುದೂ ವೀಡಿಯೋಸ್ ಇಲ್ಲ, ತುಂಬ ವೀಡಿಯೋಸ್ ಆಗಿ ಕೆಲವೊಂದು ವೀಡಿಯೋಸ್ ಎಲ್ಲೆಲ್ಲಿ ಹೋಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಹಂಗಾಗಿ ಇರೋದನ್ನು ಹಾಕಿ ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ತುಂಬ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ತಿದೆ. ಬಟ್ ಅವ್ರು ಕೊಟ್ಟಾಗ ತುಂಬಾ ಚೆನ್ನಾಗಿತ್ತು. ಅದರೆಲ್ಲ ವೀಡಿಯೋಸ್ ಎಲ್ಲೋಗಿದೆ ಅಂತಲೇ ನನಗೆ ಗೊತ್ತಿಲ್ಲ. ಆ್ಯಂಡ್ ನಾವು ಮಾಡಿದ್ದು ಎರಡು ರೂಮು, ಒಂದು ನಾನು ಅಮ್ಮ ಪಾಪು, ಇನ್ನೊಂದು ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಇರ್ತಾರೆ. ಸೊ ಎರಡೂ ಕೂಡ ಸೇಮ್ ರೂಮ್ಸೇ, ಏನೂ ಡಿಫ್ರೆನ್ಸ್ ಏನೂ ಇಲ್ಲ. ಬಟ್ ಬಾಲ್ಕನಿ ವ್ಯೂ ಒಂದು ಚೇಂಜ್ ಇದೆ ಅಷ್ಟೇ. ನಮ್ಮದು ಫ್ರಂಟ್ ವ್ಯೂ ಬರುತ್ತೆ, ಅವ್ರದ್ದು ಬ್ಯಾಕ್ ವ್ಯೂ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಸೇಮ್ ಟು ಸೇಮ್ ಇದೆ. ಸೊ ಅವ್ರದ್ದು ತೋರಿಸ್ತೀನಿ.
ಈ ರೆಸಾರ್ಟಲ್ಲಿ ಬೆಸ್ಟ್ ಪಾರ್ಟ್ ಮತ್ತು ಒಂಥರ ಸ್ಪೆಷಲ್ ಅಂದರೆ ಈ ಫಾಲ್ಸೇ, ಒಂಥರ ಮಿನಿ Falls. ಮಳೆ ಬರ್ತಿರೋದ್ರಿಂದ ಆ ಕಡೆ ಈ ಕಡೆ ಎಲ್ಲ ಕಡೆನೂ ನೀರು ಬರ್ತಾಯಿತ್ತು. ಮಧ್ಯೆ ಸ್ಟೇ ಇಟ್ಟಿರೋದ್ರಿಂದ ಅದೊಂಥರ ಬ್ಯೂಟಿಫುಲ್ ಆಗಿತ್ತು. ಒಂಥರ ಸೀನ್ರಿ ನೋಡ್ದಂಗೆ ಆಗ್ತಾಯಿತ್ತು ನಮಗೆ. ಕೆಲವ್ರಿಗೆಲ್ಲ ತುಂಬ ನೇಚರ್ ಲವರ್ಸ್ ಇರ್ತಾರೆ ಗೊತ್ತಾ, ಈ ಪೊಲ್ಯೂಷನು ಈ ಟ್ರಾಫಿಕ್ಕಿಂದ ಒಂದು ಪೀಸ್ಫುಲ್ ಆಗಿರೋ ಆ ರೆಸಾರ್ಟ್ಗೆ ಹೋಗಬೇಕು, ಎಂಜಾಯ್ ಮಾಡ್ಕೊಂಡು ಬರಬೇಕು ಅಂದರೆ this is the best ಅಂತ ನನಗನ್ಸುತ್ತೆ. ಆ್ಯಂಡ್ ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ.
Happy birthday to you. Happy birthday to you, dear Leah. Happy.
ನಾವಿವಾಗ ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ನ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಡಿನ್ನರ್ಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈಗಲೂ ನೋಡ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ನಮಗೆ ಸ್ವಲ್ಪ ಮಳೆ ಅಂದರೆ ಅಷ್ಟಕ್ಕಷ್ಟೇ, ಬಟ್ ನನ್ನ ಮಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲನೂ ಅವಳು ತುಂಬಾ ಎಂಜಾಯ್ ಮಾಡ್ತಾಳೆ. ಬಿಸಿಲು, ಗಾಳಿ, ಬಿಸಿಲು, ಮಳೆ ಎಲ್ಲನೂ ತುಂಬ ಎಂಜಾಯ್ ಮಾಡ್ತಾಳೆ. ಚಿಕ್ಕ ಚಿಕ್ಕ ಮೂಮೆಂಟು ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಸೊ ಅದನ್ನು ನೋಡ್ತಾ ಇದ್ದರೆ ನಮಗೂ ತುಂಬಾ ಖುಷಿಯಾಗೋಗ್ಬಿಡುತ್ತೆ. ಆ್ಯಂಡ್ ಈ ರೆಸಾರ್ಟಲ್ಲಿ ಇನ್ನೊಂದು ಮೇನ್ ಅಟ್ರ್ಯಾಕ್ಟ್ ಅಂದರೆ, ಹೈಲೈಟ್ ಅಂದರೆ ಈ ಡೈನಿಂಗ್ ಹಾಲು. ಇದಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಅದರೊಳಗೂ ನೈಟಲ್ಲಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಆ್ಯಂಡ್ ಒಳಗಡೆ ಇಂಡೋರ್ ಗೇಮ್ಸ್ ಕೂಡ ಇದೆ. ಆ್ಯಂಡ್ ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಹೇಳದ್ನಲ್ಲ, ಕೆಲವೊಂದು ವೀಡಿಯೋಸ್ಗಳೆಲ್ಲ ಮಿಸ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಇರೋದನ್ನು ಮಾತ್ರ ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ಸೆಲ್ಫ್ ಸರ್ವಿಸ್ ಇರುತ್ತೆ, ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಕೂಡ ಸಿಕ್ಕತ್ತೆ. ಆ್ಯಂಡ್ ಅನ್ಲಿಮಿಟೆಡ್ ಇರುತ್ತೆ. ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. ಸ್ನ್ಯಾಕ್ಸ್ ಇರ್ಬೋದು, ಲಂಚ್ ಇರ್ಬೋದು, ಡಿನ್ನರ್ ಕೂಡ ತುಂಬಾ ಚೆನ್ನಾಗಿತ್ತು. ನೈಟ್ ಡಿನ್ನರ್ ಮಾಡಿ ಬಂದು ಮಲ್ಕೊಂಡೇ ಬಿಟ್ಟಿದ್ದು. ವ್ಲಾಗ್ನ ಎಂಡೂ ಮಾಡಿಲ್ಲ, ಕಂಟಿನ್ಯೂ ಮಾಡಲಿಲ್ಲ. ಸೊ ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಾರ್ನಿಂಗ್ ನೋಡ್ಬೋದು ನಮ್ಮ ಬಾಲ್ಕನಿಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ ಅಂತ. ಆ್ಯಂಡ್ ಇದು ಬಂದು 9:30 ಆಗಿತ್ತು. 9:30 ಆಲ್ಮೋಸ್ಟ್ 10 ಹತ್ತತ್ರ ಆಗಿತ್ತು. ಸೊ ಆದರೂ ನೋಡಿ ಹಿಂಗೆ ಕಾಣಿಸ್ತಿದೆ ವೆದರ್. ಒಳ್ಳೆ ಮಾರ್ನಿಂಗ್ ಒಳ್ಳೆ 6-7 ಓ ಕ್ಲಾಕ್ ಆ ಥರ ಕಾಣಿಸ್ತಾ ಇದೆ. ಅಷ್ಟು ಸಖತ್ತಾಗಿದೆ ಮಾತ್ರ. Thank you. Just breakfast ಎಲ್ಲ ಮುಗಿಸ್ಕೊಂಡು ಹಾಗೆ ಜಸ್ಟ್ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಬ್ರೇಕ್ಫಾಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಇನ್ನೂ ಬೇರೆ ಬೇರೆ ಡಿಫ್ರೆಂಟ್ ಆಗಿರೋ ಸ್ಟೇಗಳು ಕೂಡ ಇತ್ತು, ಅವುಗಳು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬಾ ಮಳೆ ಎಲ್ಲ ಬರ್ತಿರೋದ್ರಿಂದ ಈ ರೆಸಾರ್ಟ್ನ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವ್ರ ಕಡೆಯಿಂದನೇ ಟ್ರೆಕ್ಕಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ. ನಾವು ಆಲ್ರೆಡಿ ಟ್ರೆಕ್ ಮಾಡಿರೋದ್ರಿಂದ ನಾವು ಅಲ್ಲಿಗೆ ಹೋಗಲಿಲ್ಲ. ಆ್ಯಂಡ್ ಇವ್ರದ್ದೇ ಬೋಟಿಂಗ್ ಕೂಡ ಇತ್ತು, ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಇವ್ರದ್ದು ಪ್ರೈವೇಟ್ ವಾಟರ್ Falls ಕೂಡ ಇತ್ತು. ಆ್ಯಂಡ್ ಆಲ್ರೆಡಿ ನಾವು ಮಳೇಲಿ ನೆಂದಿರ್ತಿರಿಂದ ಇದೆಲ್ಲ ಬೇಡ ಅಂದ್ಕೊಂಡು ಅಲ್ಲಿಗೂ ನಾವು ಹೋಗಲಿಲ್ಲ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು Resort. ಸ್ವಲ್ಪ ಮಳೆ ಕಮ್ಮಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನಮ್ಗನ್ನಿಸ್ತು. ಈ Resort ಬಗ್ಗೆ ಮೋರ್ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಕೊಬೋದು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye bye.